We'll be right back. ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆ ಗುರುಕುಲ ವಿದ್ಯಾಮಂದಿರ ಶಾಲೆಯ ಎರಡು ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಎಸ್ ಎಸ್ ಎಲ್ ಸಿ ಫಲಿತಾಂಶ ಮತ್ತೊಮ್ಮೆ ದಾಖಲೆಯ ಫಲಿತಾಂಶವನ್ನು ನೀಡಿದ್ದೇವೆ ಅಂತ ಅಂಥೇಳಿ ಹೇಳಲಿಕ್ಕೆ ಬಹಳ ಖುಷಿಯಾಗ್ತಿದೆ ಈ ಬಾರಿ ನಮ್ಮ ಶಾಲೆಯ ಯುವನಶ್ರೀ ಆರ್ನೂರ ಇಪ್ಪತ್ತೈದು ಅಂಕಗಳಿಗೆ ಆರ್ನೂರ ಇಪ್ಪತ್ತ್ಮೂರು ಅಂಕಗಳನ್ನು ಗಳಿಸುವುದರೊಂದಿಗೆ ಇಡೀ ರಾಜ್ಯಕ್ಕೆ ಮೂರನೇ ಸ್ಥಾನವನ್ನು ಪಡೆದಿರ್ತಾಳೆ ಮತ್ತು ರಾಮನಗರ ಜಿಲ್ಲೆಗೆ ಪ್ರಥಮ ಸ್ಥಾನ ಮಗಡಿ ತಾಲೂಕಿಗೆ ಪ್ರಥಮ ಸ್ಥಾನವನ್ನು ಪಡೆದು ಕುದೂರಿಗೆ ಮತ್ತು ಶಾಲೆಗೆ ಕೀರ್ತಿಯನ್ನು ತಂದಿರ್ತಾಳೆ ಅದೇ ಥರ ರೇವಂತ್ ಈ ಅಂತಕ್ಕಂಥವರು ಆರುನೂರ ಹತ್ತೊಂಬತ್ತು ಅಂಕಗಳನ್ನು ಪಡ್ಕೊಂಡು ರಾಜ್ಯಕ್ಕೆ ಆರನೇ ರ್ಯಾಂಕನ್ನು ಪಡ್ಕೊಂಡಿರ್ತಾನೆ ಅದೇ ಥರ ಐನೂರಕ್ಕೂ ಸಾರಿ ಆರುನೂರಕ್ಕೂ ಹೆಚ್ಚು ಅಂಕಗಳನ್ನು ನಮ್ಮ ಶಾಲೆಯಲ್ಲಿ ಏಳು ಜನ ವಿದ್ಯಾರ್ಥಿಗಳು ಈ ಬಾರಿ ಪಡೆದಿರ್ತಾರೆ ಯುವನಶ್ರೀ ಆರುನೂರ ಇಪ್ಪತ್ತ್ಮೂರು ಅಂಕಗಳು ರೇವಂತ್ ಇ ಆರ್ನೂರ ಹತ್ತೊಂಬತ್ತು ಅಂಕಗಳು ಕೀರ್ತನ ಆರ್ ಆರುನೂರ ಹದಿನಾರು ಅಂಕಗಳು ಲಕ್ಷ್ಮಿ ಆರುನೂರ ಹನ್ನೊಂದು ಅಂಕ ಹರ್ಷಾ ಬಿ ಓಳಿಸಾಗರ್ ಆರುನೂರ ಐದು ಅಂಕಗಳು ಅದೇ ಥರ ಮಾನ್ಯ ಎಂ ಆರ್ ಆರುನೂರ ಐದು ನಿಶಾಂತ್ ಎಂ ಆರ್ನೂರ ಮೂರು ಅಂಕಗಳನ್ನು ಪಡೆದು ಶಾಲೆಗೆ ಕೀರ್ತಿಯನ್ನು ಈ ಬಾರಿ ನಮ್ಮ ಶಾಲೆನಲ್ಲಿ ಅರವತ್ತ ಎರಡು ವಿದ್ಯಾರ್ಥಿಗಳು ಎಸ್ ಎಲ್ ಸಿ ಪರೀಕ್ಷೆ ಕೂತಿದ್ರು ಅದರಲ್ಲಿ ಐವತ್ತಾರು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿರ್ತಾರೆ ಶಾಲೆ ಫಲಿತಾಂಶ ಒಟ್ಟಾರೆ ತೊಂಬತ್ತು ಪಾಯಿಂಟ್ ಮೂರು ಎರಡು ಪರ್ಸೆಂಟ್ ಆಗಿದೆ ಐನೂರಕ್ಕೂ ಹೆಚ್ಚು ಅಂಕಗಳನ್ನು ಈ ಬಾರಿ ಮೂವತ್ತು ಜನ ವಿದ್ಯಾರ್ಥಿಗಳು ಐನೂರಕ್ಕೂ ಹೆಚ್ಚು ಅಂಕಗಳನ್ನು ಪಡ್ಕೊಂಡಿದ್ದಾರೆ ಇಪ್ಪತ್ತ್ನಾಲ್ಕು ಡಿಸ್ಟಿಂಕ್ಷನ್ ಬಂದಿದೆ ಫಸ್ಟ್ ಕ್ಲಾಸ್ ಇಪ್ಪತ್ತೆರಡಿದೆ ಸೆಕೆಂಡ್ ಕ್ಲಾಸ್ ಏಳು ಜನ ವಿದ್ಯಾರ್ಥಿಗಳು ಜಸ್ಟ್ ಪಾಸ್ ಮೂರು ಜನ ಆಗಿರ್ತಾರೆ ಈ ರೀತಿ ಅತ್ಯುತ್ತಮ ಫಲಿತಾಂಶವನ್ನು ನೀಡಲಿಕ್ಕೆ ಸಹಕಾರ ಕೊಟ್ಟಂತಹ ಶಾಲೆಯ ಸಮಸ್ತ ಪೋಷಕರೊಂದದವರಿಗೆ ಮತ್ತು ನಮ್ಮ ಏನು ಶ್ರಮ ಹಗಲಿರುಳು ಶ್ರಮ ಶಿಕ್ಷಕರ ಶ್ರಮ ತರಗತಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿದಂಥ ಅರವಿಂದ್ ಸರ್ ಆಗಿರ್ಬೋದು ಭಾರತಿ ಮೇಡಮ್ ಭಾರತಿ ಮೇಡಮ್ರವರು ಮತ್ತು ಎಚ್ ಆರ್ ಸರ್ ಅವರು ಮತ್ತು ತಾರಣ ಮೇಡಮ್ರವರು ಈ ರೀತಿ ಒಟ್ಟಾರೆ ಗುರುಕುಲ ಪ್ರೌಢ ಪ್ರೌಢಶಾಲೆಯ ಸಮಸ್ತ ಶಿಕ್ಷಕರೊಂದ ಹಗಲಿರುಳು ಬೆಳಗ್ಗೆ ಏಳು ಗಂಟೆಯಿಂದ ರಾತ್ರಿ ಒಂಬತ್ತುವರೆವರೆಗೂ ಮಕ್ಕಳಿಗೆ ನಿರಂತರವಾಗಿ ಕಲಿಕೆಯಲ್ಲಿ ತಮ್ಮನ್ನು ತಾವು ತೊಡಗಿಸ್ಕೊಂಡು ಶ್ರಮವಹಿಸಿ ಉತ್ತಮ ಫಲಿತಾಂಶಕ್ಕೆ ಕಾರಣೀಭೂತರಾಗಿರ್ತಾರೆ ಮತ್ತೊಮ್ಮೆ ಎಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ಮತ್ತು ಶಾಲೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಒಂದು ಸಂದರ್ಭದಲ್ಲಿ ಇಷ್ಟಪಡ್ತೇನೆ ಥ್ಯಾಂಕ್ ಯು